ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದಲ್ಲಿರುವ ಎಸ್.ಕೆ. ಪಬ್ಲಿಕ್ ಶಾಲೆಯಲ್ಲಿ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ 5ನೇ ವರ್ಷದ ಪುಣ್ಯ ಸ್ಮರಣೆ ಪ್ರಯುಕ್ತವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರಕ್ಕೆ ಎಸ್.ಕೆ. ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದ ಡಾಕ್ಟರ್ ಸಿ.ಬಿ. ಶಶಿಧರ್ ಮತ್ತು ಹೊಸಬೆಳಕು ಟ್ರಸ್ಟ್ನ ಅಧ್ಯಕ್ಷ ಜಿಗಣಿ ರಾಮಕೃಷ್ಣರವರು ಹಾಗೂ ವೈದ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು the Oxford ಆಸ್ಪತ್ರೆ ಮತ್ತು ನಾರಾಯಣ ನೇತ್ರಾಲಯ, ಹೊಸಬೆಳಕು ಟ್ರಸ್ಟ್, ಲೈಫ್ ಕೇರ್ ರಕ್ತನಿಧಿ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ವೈದ್ಯರಾದ ಡಾಕ್ಟರ್ ವೇದಾವತಿ, ಡಾಕ್ಟರ್ ಸನಿತಾ, ಡಾಕ್ಟರ್ ಕೃತ್ಯ, ಡಾಕ್ಟರ್ ಅಮೀನಾ, ಸಮಾಜ ಸೇವಕರಾದ ಸೈಮನ್ ರಾಜ್ ಮತ್ತು ವೈದ್ಯರು ಹಾಗೂ ಶಾಲೆಯ ಶಿಕ್ಷಕರು, ಪೋಷಕರು ಭಾಗವಹಿಸಿದ್ದರು.
ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳ ಪಾದ ಚರಣಾರವಿಂದಗಳಿಗೆ ವಂದಿಸುತ್ತಾ, ಜಗದ ಬೆಳಕು ಬುದ್ಧರ ಸ್ಮರಿಸುತ್ತಾ, ಬಂಧುಗಳೇ, SK public school, SK group ಏನಿದೆ, ಅವರು ನಡೆಸಿದ ಸುಮಾರು 54, 55 ಶಿಬಿರದಲ್ಲಿ 50 ಶಿಬಿರಗಳಿಗೆ ಸಾಕ್ಷಿಯಾಗಿದ್ದು ಹೊಸ ಬೆಳಕು ಟ್ರಸ್ಟ್. ಅವರು ವಿದ್ಯಾಭ್ಯಾಸದ ಜೊತೆ ಕಮ್ಯುನಿಟಿ ಸರ್ವಿಸ್, ಅಂದರೆ ಕಮ್ಯುನಿಟಿ ಹೆಲ್ತ್ಗೋಸ್ಕರನ ತುಂಬ ಒತ್ತು ಕೊಡುತ್ತಾ ಬಂದಿದ್ದಾರೆ. ಅವರ ಎಲ್ಲ ಗ್ರೂಪ್ ಆಫ್ ಸ್ಕೂಲ್ಸಲ್ಲಿ ವರ್ಷಕ್ಕೆ ಎರಡೆರಡು ಕ್ಯಾಂಪ್ ನಡೆಸ್ಕೋತಾ, ಮತ್ತು ಕರೋನಾ ಟೈಮಲ್ಲಂತೂ ನಾನು ಸುಮಾರು ಜನಕ್ಕೆ ಸ್ಕೂಲೆಲ್ಲ ವ್ಯಾಕ್ಸಿನ್ ಹಾಕಿಸಿ, ಬೇರೆ NGO ಸಪೋರ್ಟಿಂದ ಈ ರೀತಿ ತುಂಬ ಸಮಾಜದತ್ತ ಹೊಸ ಬೆಳಕು ನೀಡ್ತಾ ಬಂದಿದ್ದಾರೆ. ಇವತ್ತಿನ ಶಿಬಿರದ ವಿಶೇಷದಲ್ಲಿ ನಾರಾಯಣ ನೇತ್ರಾಲಯದ ವೈದ್ಯರಿಂದ ಉಚಿತ ಕಣ್ಣಿನ ತಪಾಸಣೆ ಮಾಡಿ, ಯಾರಿಗೆ ಕ್ಯಾಟ್ರಾಕ್ಟ್ ಅಂದರೆ ಕಣ್ಣಿನ ಪೊರೆ ಅಗತ್ಯ ಇರುತ್ತೆ, ಅವ್ರನ್ನ ಇವತ್ತೇ ಕರ್ಕೊಂಡೋಗಿ ನಾಳೆ ಆಪರೇಷನ್ ಮಾಡಿಸಿ ನಾಡದ್ದು ಇಲ್ಲಿಗೆ ಕರ್ಕೊಂಬಂದ್ಬಿಡ್ತಾರೆ. ಅಥವಾ ಕೆಲವರು ರೆಡಿ ಇಲ್ಲ ಅಂದವ್ರಿಗೆ ಡೇಟ್ ಕೊಡ್ತಾರೆ, ಮಂಗಳವಾರ ಬನ್ನಿ ಅಂತ ಹೇಳ್ಬಿಟ್ಟು. ಮಂಗಳವಾರ ಅವರು ಏನು ಕ್ಯಾಂಪ್ ಕಾರ್ಡ್ ಕೊಟ್ಟಿರ್ತಾರೆ, ಆ ಕ್ಯಾಂಪ್ ಕಾರ್ಡ್ ತಗೊಂಡೋದ್ರೆ, ಮತ್ತು BPL card mandatory ಇದೆ, ಅದು ತಗೊಂಡೋದ್ರೆ ಅಲ್ಲಿ ಮುಂದೆ ಎಲ್ಲ ಚೆಕಪ್ ಮಾಡಿ ಯಾವತ್ತು ಸರ್ಜರಿ ಮಾಡಿ ಅಂತೇಳಿ ಅದು ಸರ್ಜರಿ ಮಾಡಿ ಕೊಡ್ತಾರೆ. ಮತ್ತು ಆಕ್ಸ್ಫರ್ಡ್ ಆಸ್ಪತ್ರೆಯ ವೈದ್ಯರು ಬಂದಿದ್ದಾರೆ. ಅಲ್ಲಿ ಮಕ್ಕಳ ಕಾಯಿಲೆ, ದೊಡ್ಡವ್ರ ಕಾಯಿಲೆ, ECG, ಮಾನಸಿಕ ಆರೋಗ್ಯ ತಜ್ಞರು ಮತ್ತು ಹೆಣ್ಣು ಮಕ್ಕಳ ಕಾಯಿಲೆ ಅಂದರೆ ಗೈನಕಾಲಜಿ ಎಲ್ಲ ಸೆಟ್ ಆಫ್ ಡಾಕ್ಟರ್ಸ್ ಪೂರ್ತಿ ಬಂದಿದ್ದಾರೆ. ಶುಗರ್ ಡಾಕ್ಟರ್ ಬಂದಿದ್ದಾರೆ ಚೆಕ್ ಮಾಡೋರು. ಎಲ್ಲನೂ ಕೂಡ ಒಂದು ಫುಲ್ ಹಾಸ್ಪಿಟಲ್ ಸೆಟಪ್ಪು ಇಲ್ಲಿ ಬಂದಿದೆ. ಇಲ್ಲಿ ಕೂಡ ಚೆಕ್ ಮಾಡಿ ಯಾರಿಗೆ ಉಚಿತ ಅಂದರೆ ಔಷಧಿ ಅಗತ್ಯ ಇದೆ ಅವರಿಗೆ ಉಚಿತವಾಗಿ ಔಷಧಿ ನೀಡಿ, ಮತ್ತು ಯಾರಿಗಾದರೂ ಆಪ್ರೇಷನ್ಗೆ ಅಗತ್ಯ ಇದ್ದರೆ ಅವ್ರನ್ನ ಆಕ್ಸ್ಫರ್ಡ್ ಹಾಸ್ಪಿಟಲ್ ಬರಲಿಕ್ಕೆ ಒಂದು ರೆಫರ್ ಮಾಡ್ಕೋತಾರೆ. ಆ ರೆಫರ್ ಮಾಡಿಕೊಂಡು ಅಲ್ಲಿ ಕ್ಯಾಂಪ್ ಪೇಷಂಟ್ ಅಂತ ಹೇಳ್ಬಿಟ್ಟು ಡಿಸ್ಕೌಂಟ್ ರೇಟಲ್ಲಿ ಅವ್ರಿಗೆ ಸರ್ಜರಿ ಎಲ್ಲನೂ ಇದಾಗುತ್ತೆ. BPL card ಇದ್ದರೆ ಆಲ್ಮೋಸ್ಟು 70-80% ಫ್ರೀಯಾಗಿ ಆಗುತ್ತೆ. ಮತ್ತು ಲೈಫ್ ಕೇರ್ ಬ್ಲಡ್ ಬ್ಯಾಂಕಿಂದ ಡಾಕ್ಟರ್ಸ್ ಟೀಮ್ ಬಂದಿದ್ದಾರೆ. ಅವರು ಇವತ್ತೇನು ಇಲ್ಲಿ ಬ್ಲಡ್ ನೀವು ಏನು ದಾನ ಮಾಡ್ತೀರಾ, ಆ ರಕ್ತನ ಸರ್ಕಾರಿ ಆಸ್ಪತ್ರೆ ಮತ್ತು ಕ್ಯಾನ್ಸರ್ ರೋಗಿಗಳಿಗೆ ಉಚಿತವಾಗಿ ನೀಡ್ತಾರೆ. ಎಲ್ಲ ಸಾರ್ವಜನಿಕರು ದಯಮಾಡಿ ಈ ಶಿಬಿರದ ಪ್ರಯೋಜನ ಪಡ್ಕೋಬೇಕು. ಮತ್ತು ಯಾರು ಯುವಕರಿದ್ದೀರಾ ಅವರೆಲ್ಲರೂ ಕೂಡ ರಕ್ತದಾನ ಮಾಡಬೇಕು. ರಕ್ತಕ್ಕೆ ಜಾತಿ ಇಲ್ಲ, ಅದೇ ರೀತಿ ರಕ್ತಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಒಬ್ಬರಿಗೆ ಯಾರಿಗೋ ಒಂದು ತಾಯಿಗೆ ಆಕ್ಸಿಡೆಂಟ್ ಆಗಿದೆ ಅಥವಾ ಯಾರಿಗೋ ಒಬ್ಬರಿಗೆ ಸಿಸರಿನ್ ಆಗ್ತಾ ಇದೆ ಅಂತಂದರೆ ರಕ್ತನೇ ಕೊಡಬೇಕೇ ಹೊರತು ಅದಕ್ಕೆ ಪರ್ಯಾಯ ವ್ಯವಸ್ಥೆನೇ ಇಲ್ಲ. ಹಂಗಾಗ್ಬಿಟ್ಟು ಎಲ್ಲ ಪೇರೆಂಟ್ಸು, ಪಬ್ಲಿಕ್ಸು ಎಲ್ಲರೂ ಕೂಡ ರಕ್ತದಾನ ಮಾಡಿ ಜೀವ ಉಳಿಸೋ ಕಾಯಕದಲ್ಲಿ ನಮ್ಮ ಸಸ್ಯಮಿಸ್ಟ್ರು ಏನು ಸೇವೆ ಮಾಡ್ತಿದ್ದಾರೆ ಅದ್ರ ಜೊತೆ ಎಲ್ಲರೂ ಕೂಡ ಕೈ ಸೇರಿಸ್ಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ನೇತ್ರದಾನಕ್ಕೆ ಮುಂದಾಗಬೇಕು. ನಿಮ್ಮ ಕುಟುಂಬಗಳಲ್ಲಿ ಆಕಸ್ಮಿಕವಾಗಿ ಸಾವು ಸಂಭವಿಸಿದ್ರೆ ಅವರ ಕಣ್ಣುಗಳನ್ನು ಮಣ್ಣಲ್ಲಿ ಮಣ್ಣಾಗಿಸದೆ, ಬೆಂಕಿಯಲ್ಲಿ ಸುಡದೆ ನೇತ್ರದಾನ ಮಾಡಿ ಕಣ್ಣು ಕಾಣದ ಇಬ್ಬರು ಅಂಧ ಮಕ್ಕಳಿಗೆ ದೃಷ್ಟಿ ನೀಡಬೇಕಂತ ಕೇಳ್ಕೊತಾ, ಅಂಥ ಸಮಯ ಬಂದಾಗೆ ಅಥವಾ ಯಾರಿಗಾದರೂ ತುರ್ತಾಗಿ ರಕ್ತ ಬೇಕಿದ್ದ ಸಮಯದಲ್ಲಿ ನಮ್ಮ ಶಶಿ ಮಿಶ್ರನಾಗಲಿ ಅಥವಾ ಹೊಸ ಬೆಳಕು ಟ್ರಸ್ಟನ್ನಾಗಲಿ ಸಂಪರ್ಕಿಸಿದರೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಟೀಮ್ ಆಫ್ ಡಾಕ್ಟರ್ಸ್ಗೂ ಮತ್ತು ಸ್ಕೂಲ್ ಪೇರೆಂಟ್ಸ್ಗೂ ಮತ್ತು ಈ ಕಾಯಕದಲ್ಲಿ ಜೊತೆಯಾದಂಥ ಮತ್ತು ಸದಾ ಜೊತೆಯಾಗಿರುವಂಥ ಏನು ಟೀಚಿಂಗ್ ಸ್ಟಾಫ್ ಇದ್ದಾರೆ, ಟೀಚಿಂಗ್ ಸ್ಟಾಫು, ನಾನ್ ಟೀಚಿಂಗ್ ಸ್ಟಾಫು ಎಲ್ರಿಗೂ, ಹಾಸ್ಪಿಟಲ್ ಮೆಡಿಕಲ್ ಟೀಮ್ ಮತ್ತು ಏನು ಟೆಕ್ನಿಕಲ್ ಟೀಮ್ ಇದ್ದಾರೆ ಎಲ್ರಿಗೂ ಕೂಡ ವಂದಿಸ್ತೇನೆ. Thank
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳವರ ಪಾದವೃಂದಕ್ಕೆ ನಮಿಸುತ್ತಾ ಅವರ 5ನೇ ವರ್ಷದ ಪುಣ್ಯ ಸ್ಮರಣ ಪ್ರಯುಕ್ತ ನಮ್ಮ ಶಾಲಾ ಆಡಳಿತ ಮಂಡಳಿ ಆಯೋಜನೆ ಮಾಡಿರ್ತಕ್ಕಂಥ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಾರಾಯಣ ನೇತ್ರಾಲಯದ ವೈದ್ಯರೇ, ಆಕ್ಸ್ಫರ್ಡ್ ಆಸ್ಪತ್ರೆಯ ವೈದ್ಯರೇ, ಹೊಸಬೆಳಕು ಟ್ರಸ್ಟ್ನ ರಾಮಕೃಷ್ಣ ಸರ್ ಅವರೇ, ಈ ಒಂದು ಶಿಬಿರದಲ್ಲಿ ರಕ್ತದಾನವನ್ನು ಪಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ವೈದ್ಯರೇ, ಈ ಒಂದು ಶಿಬಿರದ ಸದುಪಯೋಗ ಪಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಸುತ್ತಮುತ್ತ ಗ್ರಾಮದ ನಾಗರಿಕರೇ ಹಾಗೂ ಪೋಷಕರೇ, ವಿದ್ಯಾರ್ಥಿಗಳೇ, ಈ ಒಂದು ಶಿಬಿರವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರೇ, ಶಿಕ್ಷಕರೇ, ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, 12ನೇ ಶತಮಾನದ ಬಸವಣ್ಣನವ್ರನ್ನ ನಾವ್ಯಾರೂ ಕೂಡ ನೋಡಿರಲಿಲ್ಲ. ಅಂತಹ ಬಸವಣ್ಣನವರನ್ನ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳವರಲ್ಲಿ ನಾವು ಕಂಡ್ವಿ ಅಂದರೆ ತಪ್ಪಾಗಲಾರ್ದು. ಯಾಕಪ್ಪ ಅಂದರೆ ಅಕ್ಷರ, ಅನ್ನ, ವಸತಿ ಈ ಮೂರನ್ನು ಕೂಡ ಧಾರೆ ಎರೆದು ತ್ರಿವಿಧ ದಾಸೋಹಿ ಅಂತ ಅನ್ನಿಸ್ಕೊಂಡು, ನಡೆದಾಡುವ ದೇವರು ಅಂತ ಅನ್ನಿಸ್ಕೊಂಡು 111ನೇ ವರ್ಷಕ್ಕೆ ಅವರು ಲಿಂಗೈಕ್ಯರಾಗಿರ್ತಕ್ಕಂಥದ್ದು ಇಡೀ ನಾಡಿಗೆ, ದೇಶಕ್ಕೆ ತಿಳಿದಿರ್ತಕ್ಕಂಥ ವಿಚಾರ. ಭಾರತ ದೇಶ ಸಾಧು ಸಂತರ ನಾಡು. ಭಾರತ ದೇಶಕ್ಕೆ ಸಾಧು ಸಂತರು ಅನೇಕ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥದ್ದು. ಅಂತಹ ಶಿವಕುಮಾರ ಸ್ವಾಮೀಜಿಗಳ ಅವರ ಮಾರ್ಗದರ್ಶನದಲ್ಲಿ ಬೆಳೆದಂತಹ ನಾವು ಸ್ವತಃ ಸಮಾಜ ಸೇವೆಯಲ್ಲಿ ತೊಡಗಿಸುವಂತೆ ಪ್ರೇರೇಪಿಸಿದರು. ಅಂತಹ ಒಂದು ಸಮಾಜ ಸೇವೆಗೆ ಇದು 56ನೇ ಒಂದು ಉಚಿತ ಶಿಬಿರ, ಆರೋಗ್ಯ ಶಿಬಿರ ಅಂದರೆ ತಪ್ಪಾಗಲಾರ್ದು. ಇಂತಹ ಆರೋಗ್ಯ ಶಿಬಿರಗಳು ನಡೆದಾಗ ಇಂತಹ ಆರೋಗ್ಯ ಶಿಬಿರಗಳನ್ನು ಸದುಪಯೋಗಪಡಿಸ್ಕೊಂಡು ಮತ್ತು ಬ್ಲಡ್ಡನ್ನು ಡೊನೇಟ್ ಮಾಡಿ ಹಲವಾರು ಜೀವಗಳನ್ನು ಉಳಿಸ್ತಕ್ಕಂಥ ಮತ್ತು ಉಚಿತವಾಗಿ ಪಡ್ಕೊಂಡಿದ್ದನ್ನು ಮತ್ತೆ ನೀವು ಬೆಳೆದಾದ ಮೇಲೆ ಸಮಾಜಕ್ಕೆ ಏನಾದರೂ ನೀವು ಕೊಡ್ತಕ್ಕಂಥ ಒಂದು ಪ್ರತಿಜ್ಞೆಯನ್ನು ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹೊಸ ಬೆಳಕು ಟ್ರಸ್ಟ್ ರಾಮಕೃಷ್ಣ ಸರ್ನ ಸದಾ ನಾವು ನೆನೆಬೇಕು. ಯಾಕಪ್ಪ ಅಂದರೆ ಅವರ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಸಮಾಜ ಸೇವೆಗಾಗಿಯೇ ಅವರ ಬದುಕನ್ನು ಮುಡುಪಾಗಿಟ್ಟಿರ್ತಕ್ಕಂಥದ್ದು. ಇಂತಹ ಒಂದು ಸಂದರ್ಭದಲ್ಲಿ ನಾರಾಯಣ ನೇತ್ರಾಲಯ ಆಗಲಿ, ಬೆಂಗಳೂರು ಅಂಧತ್ವ ನಿವಾರಣಾ ಸಂಸ್ಥೆ ಆಗಲಿ, ಆಕ್ಸ್ಫರ್ಡ್ ಆಸ್ಪತ್ರೆ ಆಗಲಿ, ಮತ್ತು ಈಗೇನು ಲೈಫ್ ಕೇರ್ ರಕ್ತನಿಧಿಯವರು ಬಂದಿದ್ದಾರೆ, ಅವರಾಗಲಿ ನಮಗೆ ಸದಾ ನಮ್ಮೊಟ್ಟಿಗಿದ್ದು ಜನರ ಸೇವೆ ಮಾಡಲಿಕ್ಕೆ ಮತ್ತು ಜನರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ನಡ್ಕೊಳ್ಳಿಕ್ಕೆ ಸಹಕಾರಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಯಾವಾಗಲೂ ಆಭಾರಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಸಮಾಜ ನಮಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನು ಕೊಟ್ವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳೆಲ್ಲರೂ ಕೂಡ ಇಂತಹ ಪುಣ್ಯ ಕಾರ್ಯಗಳು ನಡೆದಾಗ ಪಾಲ್ಗೊಂಡು ಇಂತಹ ಕಾರ್ಯಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ನಮಗೆ ತುಂಬ ಖುಷಿ ತಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಸಹಕರಿಸಿದಂತಹ ಎಲ್ಲ ಆಸ್ಪತ್ರೆಯ ವೈದ್ಯರು ಮತ್ತು ರಾಮಕೃಷ್ಣ ಸರ್ ಅವರಿಗೆ ಮತ್ತು ನಮ್ಮ ಶಾಲೆಯ ಸ್ಟಾಫ್, ನಾನ್ ಸ್ಟಾಫ್ ಅವರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ಈ ಹೆಲ್ತ್ ಕ್ಯಾಂಪ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಸಾಕಷ್ಟು ಜನ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಈ ದಿನದ ಕ್ಯಾಂಪನ್ನು ನಾವೆಲ್ಲರೂ ಸೇರಿ ಶುರು ಮಾಡೋಣ ಅಂತ ಹೇಳ್ತಾ.
ಈಗ ನಂಬರ್ ಪ್ರಕಾರ ಕಾರ್ಡ್ ಬರೆಯಮ್ಮ ಸಾಕು.
ಇದು ಯಾವ ಕಡೆ ಮುಖ ಇದೆ? ಏನು ಕಾಣಿಸ್ತಿಲ್ಲ.
ಎರಡು ಕಣ್ಣು ಒಂದು ಕಣ್ಣು ನೀರು ಬರುತ್ತೆ.
ಇದು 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 ಪರವಾಗಿಲ್ಲ.
ಕುಂತ್ಕೊಡ್ರಮ್ಮ, ಅಲ್ಲಿ ಅಲ್ಲಿ ಕುಂತ್ಕೊಡ್ರಿ.
ಈ ಕಡೆ ಕಣ್ಣು
ಇನ್ನೂ ಜಾಸ್ತಿನೇ ಆಗಿದೆ.
ಇಲ್ಲ ಇಲ್ಲ,
ಎಲ್ಲ ವಾಪಸ್ ಬಂದು.
ಬನ್ನಿ ಒಳಗೆ ಸರ್, ಬನ್ನಿ ಒಳಗೆ. ಇಲ್ಲಿ ಸ್ಟಾರ್ಟ್ ಆಗಿದೆ. ರಾಮಕೃಷ್ಣ ಸರ್. ಇವಾಗ ಬಂದಿರೋದನ್ನ ಶುಗರ್ ಇವಾಗ.
ಆದ್ಮೇಲೆ ಬೆಳಗ್ಗೆ ಒಂದು, ರಾತ್ರಿ ಒಂದು. ಅಷ್ಟೇ.